ಐವತ್ತು ವರ್ಷಗಳ ದಾಂಪತ್ಯ ಮುಗಿಸಿದ ಮೂವತ್ತೇಳು ಜೋಡಿಗಳಿಗೆ ನಮನ. ಐವತ್ತು ವರ್ಷದ ದಾಂಪತ್ಯ ಜೀವನ ಮುಗಿಸಿದ ಮೂವತ್ತೇಳು ಜೋಡಿಗಳಿಗೆ ನಮನ. ನೀವು ನಮಗೆ ಮಾದರಿಯಾಗಿ ಹಿರಿ, ನಾವು ನಿಮ್ಮಿಂದ ಪ್ರೇರಿತರೆಂದು, ನಾವು ನಿಮ್ಮಿಂದ ಪ್ರೇರಿತರೆಂದು. ನೋವು ನಲಿವು ಕಷ್ಟ ಸುಖದ ದಡದ ಮಧ್ಯೆ, ನೋವು ನಲಿವು ಕಷ್ಟ ಸುಖದ ದಡದ ಮಧ್ಯೆ ನೀವು ಕೈ ಹಿಡಿದು ದೋಣಿ ನಡೆಸಿಹಿರಿ, ನೀವು ಕೈ ಹಿಡಿದು ದೋಣಿ ನಡೆಸಿಹಿರಿ. ಭಾವುಕರಾಗದೆ ಪ್ರೀತಿಯ ದೋಣಿಯಲ್ಲಿ, ಭಾವುಕರಾಗದೆ ಪ್ರೀತಿಯ ದೋಣಿಯಲ್ಲಿ ನೀವು ಮಕ್ಕಳ ಬೆಳೆಸಿ ಸಲಹಿದಿರಿ, ನೀವು ಮಕ್ಕಳ ಬೆಳೆಸಿ ಸಲಹಿದಿರಿ. ಮತ್ತೆ ಅವರಿಗೂ ಸೂಕ್ತ ಸಂಗಾತಿ ಹುಡುಕಿ, ಮತ್ತೆ ಅವರಿಗೂ ಸೂಕ್ತ ಸಂಗಾತಿ ಹುಡುಕಿ ಒತ್ತಿ ಸಂಸ್ಕಾರದ ತಳಹದಿ ಹಾಕಿ, ಒತ್ತಿ ಸಂಸ್ಕಾರದ ತಳಹದಿ ಹಾಕಿ ಬಿತ್ತಿ ಪ್ರೀತಿ ತ್ಯಾಗ ಸಹನೆಯ ಬೆಳೆಗಳ, ಬಿತ್ತಿ ಪ್ರೀತಿ ತ್ಯಾಗ ಸಹನೆಯ ಬೆಳೆಗಳ ಉತ್ತಮ ಮೊಮ್ಮಕ್ಕಳ ಬೆಳೆಸಿಹಿರಿ, ಉತ್ತಮ ಮೊಮ್ಮಕ್ಕಳ ಬೆಳೆಸಿಹಿರಿ. ಅಣ್ಣ ತಂಗಿ ಅಕ್ಕ ತಮ್ಮಂದಿರ ನೀವು ಕಣ್ಣ ರೆಪ್ಪೆಯಂತೆ ಕಾಯ್ದುಕೊಂಡಿಹಿರಿ. ಅಣ್ಣ ತಂಗಿ ಅಕ್ಕ ತಂಗಿಯರ, ಅಣ್ಣ ತಂಗಿ ಅಕ್ಕ ತಮ್ಮಂದಿರ ನೀವು ಕಣ್ಣ ರೆಪ್ಪೆಯಂತೆ ಕಾಯ್ದುಕೊಂಡಿಹಿರಿ. ಸಣ್ಣ ಪುಟ್ಟ ವೈಮನಸ್ಸುಗಳ ಮರೆತು, ಸಣ್ಣ ಪುಟ್ಟ ವೈಮನಸ್ಸುಗಳ ಮರೆತು ಹಣ್ಣಿನಂತೆ ತೃಪ್ತಿ ಹಂಚಿಹಿರಿ, ಹಣ್ಣಿನಂತೆ ತೃಪ್ತಿ ಹಂಚಿಹಿರಿ. ಇಂದು ಸನ್ಮಾನಿತರಾಗಿಗ ನಿಮ್ಮ ನೋಡಿ ನಂದದ ಆನಂದವು ಉಕ್ಕುತ್ತಿದೆ, ನಂದದ ಆನಂದವು ಉಕ್ಕುತ್ತಿದೆ. ಚಂದದ ಲಕ್ಷ್ಮೀ ನಾರಾಯಣರಂತೆ, ಅಂದದ ಶಿವ ಪಾರ್ವತಿಯರಂತೆ ಹೊಂದಾಣಿಕೆ ಎಂದರೇನೆಂಬುದನ್ನು ಇಂದು ಎಲ್ಲರಿಗೂ ಸಾರುತ್ತಿಹಿರಿ, ಇಂದು ಎಲ್ಲರಿಗೂ ಸಾರುತ್ತಿಹಿರಿ. ಎಂದೆಂದು ಭಾರತೀಯ ಸಂಸ್ಕೃತಿಯ ಚಂದವ ಜಗಕ್ಕೆ ತೋರುತ್ತಿಹಿರಿ, ಎಂದೆಂದು ಭಾರತೀಯ ಸಂಸ್ಕೃತಿಯ ಚಂದವ ಜಗಕ್ಕೆ ತೋರುತ್ತಿಹಿರಿ. ಆಯುರಾರೋಗ್ಯ ಸಂತೃಪ್ತಿ ಸಂತೋಷ ಕೊಟ್ಟು, ಆಯುರಾರೋಗ್ಯ ಸಂತೃಪ್ತಿ ಸಂತೋಷ ಕೊಟ್ಟು ದಯಾಮಯಿ ಸಿರಿಹರಿಯು ಕಾಯಲಿ, ದಯಾಮಯಿ ಸಿರಿಹರಿಯು ಕಾಯಲಿ. ಭಯಾತಂಕವಿಲ್ಲದ ಸುಖ ನಿಮ್ಮದಾಗಲಿ, ಭಯಾತಂಕವಿಲ್ಲದ ಸುಖ ನಿಮ್ಮದಾಗಲಿ. ನಿಮ್ಮ ಆಶೀರ್ವಾದವು ನಮಗಿರಲಿ, ನಿಮ್ಮ ಆಶೀರ್ವಾದವು ನಮಗಿರಲಿ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.